ಭಾರತೀಯ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ತಾಲೂಕು ಸಮಿತಿ ವತಿಯಿಂದ ಗೃಹ ಸಚಿವ ಅಮಿತ್ ಶಾ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ ರಾಜೀನಾಮೆಗೆ ಒತ್ತಾಯಿಸಿ ತಹಸೀಲ್ದಾರ್ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಸಂಸತ್ತಿನ ಅಧಿವೇಶನದಲ್ಲಿ ಗೃಹ ಸಚಿವ ಅಮಿತ್ ಶಾ ಅವರು ಡಾ. ಬಿ.ಆರ್. ಅಂಬೇಡ್ಕರ್ ಅವರಿಗೆ ಅಪಮಾನದ ಮಾತುಗಳನ್ನಾಡಿರುವುದು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯನ್ನುದ್ದೇಶಿಸಿ ಆಕ್ಷೇಪಾರ್ಹ ಮಾತುಗಳನ್ನಾಡಿದ ಸಿಟಿ ರವಿಯವರ ನಡೆಯನ್ನು ಸಿಪಿಐಎಂ ಪಕ್ಷವು ಬಲವಾಗಿ ಖಂಡಿಸುತ್ತಾ ಕೂಡಲೇ ರಾಜೀನಾಮೆಗೆ ಒತ್ತಾಯಿಸಲಾಯಿತು. ಈ ವೇಳೆ ಬಸವಂತ್ರಾಯಗೌಡ, ಶೇಷಾಖಾದ್ರಿ, ಎಸ್. ದೇವೇಂದ್ರಗೌಡ, ರೇಣುಕಮ್ಮ, ಶರಣಮ್ಮ ಪಾಟೀಲ್, ಅಪ್ಪಣ್ಣ ಕಾಂಬ್ಳೆ, ಯಂಕಪ್ಪ ಕೆಂಗಲ್, ನರಸಿಂಹಪ್ಪ ಜನತಾ ಕಾಲೋನಿ, ಬಿ. ಲಿಂಗಪ್ಪ, ಗೋಪಾಲಕೃಷ್ಣ, ಶಕುಂತಲಾ ಪಾಟೀಲ್ ಸೇರಿದಂತೆ ಅನೇಕರಿದ್ದರು.
ಗಳಿಕೆಯಾಗಿ ಒಂದು ವಚನ, ಏನು ಬಸವಣ್ಣವ್ರದ್ದು ವಚನ ಒಂದು ಕೃತಿ ಬಿಡುಗಡೆ ಮಾಡಿದ್ರು RSSನವರು. ಅದು ನಮ್ಮ ಬಸವಣ್ಣನ ವಚನ ತತ್ವಕ್ಕೆ ವಿರುದ್ಧವಾದಂತ ಒಂದು ಬುಕ್ ಅನ್ನ ಬರೆದು ಅವರು ಪ್ರಚಾರ ಮಾಡಿದ್ರು. ಅದು ಕೂಡ ನಾವು ಪ್ರತಿಭಟನೆ ಮಾಡಿವಿ. ಇದು ದುಡಿತಕ್ಕಂಥ ರೈತ ಪರ, ಕಾರ್ಮಿಕರ ಪರ, ಇಡೀ ಜನರ ಬದುಕುವ ಪರ ಈ ಬಿಜೆಪಿ ಸರ್ಕಾರ ಇಲ್ಲ. ಇದನ್ನು ನಾವು ಅರ್ಥ ಮಾಡಿಕೊಂಡು ಇಡೀ ಜನ ಸಮುದಾಯಕ್ಕೆ ತಿಳಿಸ್ಬೇಕಂತೇಳಿ ನಾವು ಇಡೀ ನಮ್ಮ ಕರ್ನಾಟಕಾದ್ಯಂತ ಮತ್ತು ರಾಷ್ಟ್ರಾದ್ಯಂತ ಪ್ರಚಾರ ಮಾಡ್ತೀವಿ. ಇದಕ್ಕೆ ರಾಜೀನಾಮೆಯನ್ನ ಅಮಿತ್ ಶಾ ಕೊಡಬೇಕು, ಅದ್ರ ಜೊತೆಗೆ MLC seat ರಾಜೀನಾಮೆ ಕೊಡಬೇಕು ಅನ್ನುವಂಥದ್ದು ಹೇಳೋದ್ರ ಜೊತೆಗೇನೆ ನಮ್ಮ ಗೋಪಾಲ್.